ಎಲ್ಲರಿಗೂ ಬೆಳಗಿನ ಶುಭೋದಯ, good morning, welcome to Ambika Santosh kutumba blogs. ಬರ್ರಿ ಇವತ್ತಿನ ಬ್ಲಾಗ ಸ್ಟಾರ್ಟ್ ಮಾಡಾಮಿ. ಏನಾಗ್ತದ ಏನು ಏನು ಸುದ್ದಿ ಅಂತ ಕೇಸಿಂದ್ರೆ ನೋಡಾಮಿ. ಎಲ್ಲರೂ ಹೆಂಗಿದ್ದೀರಿ, ಆರಾಮಿದ್ದೀರಿಲ್ಲ? ನಾವು ಭೀ ಆರಾಮಿದ್ದೀವಿ ನೋಡ್ರಿ. ಈಗ ಚಿಕ್ಕು ಮಿಕ್ಕು ಸ್ಕೂಲಿಗೆ ಹೋಗೋದಿತ್ತು. ಚಿಕ್ಕು ಸ್ಕೂಲಿಗೆ ಫೋನ್ ಮಾಡಿದ ಅವ್ರ ಮೇಡಮ್ ಏನಂದ್ರು, ಬುಕ್ಸ್ ಎಲ್ಲ ಖಲಾಸ್ ಆಗ್ಯದ, ಅವೈಲೇಬಲ್ ಇಲ್ಲ, ಎರಡು ದಿನ ಮಳೆ ಬಂದಿತ್ತು ಅದಕ್ಕೆ ಹೋಗೋದಲ್ಲಿಲ್ಲ. ಇವತ್ತು ಫೋನ್ ಮಾಡಿದ್ರೆ ಬುಕ್ಸ್ ಇಲ್ಲ, ಮಂಡೇ ದಿನನೇ ಕೊಡ್ತೀವಿ ಬುಕ್ ಅಂತಂದರು. ನನಗೆ ಮುಂಜಾನೆ ತಲೆನೇ ಖರಾಬ್ ಆಯ್ತು. ಹಂಗಂತ ಕಿಸಿ ನಾ ಯಾವುದೋ ಬ್ಲಾಗೇ ಮಾಡಲಿ. ಈಗ ಚ ಈಗ ಚಲೋ ಒಂಬತ್ತುವರೆ ಆಗ್ಲಕತ್ತ ಟೈಮ. ಈಗ ನಾ ಬ್ಲಾಗ್ ಸ್ಟಾರ್ಟ್ ಮಾಡಕತ್ತೀನಿ ನೋಡ್ರಿ. ಬೆಂಡೆಕಾಯಿನೂ ತೊಳೆದು ಇಟ್ಕೊಂಡ್ಬಿಟ್ಟಿನಿ. ಬೆಂಡೆಕಾಯಿ ಪಲ್ಯ, ಚಪಾತಿ ಮತ್ತಂದ್ರೆ ಅನ್ನ ಸಾರು, ಮತ್ತೇನು ಜಾಸ್ತಿ ಏನು ಮಾಡಂಗಿಲ್ಲ. ಈಗ ಚಾ ಇಟ್ಟೀನಿ. ಈಗ ಬಡ ಬಡ ಈಗ ಚಾ ಕುಡ್ದು ಏನಂತ ಚಾ ಬಿಸ್ಕಿಟ್ ಅವರೆಲ್ಲ ತಿನ್ಸಿ ಮಾಡಿ ಕಸ ಗಿಸ ಎಲ್ಲ ಹೋಗೋದು ಉಳ್ಕಿದ ಕೆಲಸ ಎಷ್ಟು ಆಗ್ಬಿಟ್ಟದ. ಬಾಂಡೆ ಗಿಂಡೆ ಕಸ ಪಿಸ ಸ್ನಾನ ಎಲ್ಲ ಆಗ್ಯದ. ಈಗ ಒಂದಿಷ್ಟು ಪಾರ್ಗಳು ಮನ್ಕೊಂಡ್ರಲ್ಲ, ಮತ್ತು ಅದಕ್ಕೋಸ್ಕರ ಈಗ ಅವ್ರಿಗೆ ಚಾ ಅದು ಮಾಡ್ಕೊಡ್ಲಕತ್ತೀನಿ. ಮಿಕ್ಕು ಸ್ಕೂಲಿಗೆ ಹೋಗ್ಕೇಸಿಂದ್ರ ಮಿಕ್ಕುನ್ ಬುಕ್ಸ್ ರೀ ತೊಗೊಂಬರ್ತೀನಿ ಅಕ್ಕ, ಯಾಕಂದ್ರೆ ಮನಿನಿ ಸನ್ನಿನಿ ಅದ ರೀ. ಏನೇನಾಗ್ಯದ ಏನು ಏನು ಸುದ್ದಿ ಅಂತ ಮತ್ತೆ ಆಮೇಲೆ ಹೇಳ್ತೀನಿ. ಯಾಕೆ ಇಬ್ಬರಿಗೆ ಬೇರೆ ಬೇರೆ ಸ್ಕೂಲ್ ಮಾಡಿದೆ ನಾವು, ಎದಕ್ಕೆ ಏನು ರೀಸನ್ ಅದ ಅಂತ ಕೇಸಿನ ನಾ ಫಸ್ಟ್ ಸ್ಕೂಲಿಗೆ ಹೋಗಿ ಬರ್ತೀನಿ ರೀ. ಮತ್ತು ನಾನು ನಿಮ್ಗೆ ಆಮೇಲೆ ಹೇಳ್ತೀನಿ. ಫಸ್ಟ್ ಇವ್ರಿಗೆ ಚಾ ಸೋಸ್ ಕೊಡ್ತೀನಿ. ಈಗ ನೋಡ್ರಿ, ಈಗ ನಾಲ್ಕು ಮಂದಿಗೆ ಚಾ ಇಟ್ಕೊಂಡಿನಿ, ಚಿಕ್ಕುಗ ಮಿಕ್ಕುಗ ಪಾಪುಗ ನನಗೆ, ಮತ್ತು ಅವ್ರಿಗೆ ರಸ ನನಗೋಸ್ಕರ ಅಂದ್ರೆ ಇವು ನಮ್ಗೆ ಇದು ಮಟ್ರಿ ಅವ ನೋಡ್ರಿ. ಈಗ ನಮಗೆ ಪಾರಿ ನಂಗೋಸ್ಕರ ಈಗ ಇಸು ಮಂದಿ ಕಲ್ ಚಾ ಕೊಡ್ತೇ ಬರ್ರಿ. ಏ ಅಮ್ಮ ಕುಡಿ ತಳ್ಕೊತ, ಏ ಚಿಕ್ಕಿ ಏ ತಳ್ಕೊಂಡ್ರೆ ಏ ಕುಂದ್ರ ಪಾಪು ಬಾರೋ ಹೇಳು. ನೋಡ್ರಿ ನಾ ರೆಡಿಯಾಗಿನಿ, ಎಲ್ಲರದ್ದು ಚಾ ನಾಷ್ಟ ಎಲ್ಲ ಇತ್ತು. ಇಲ್ಲಿ ನೋಡ್ರಿ ಗಣದವ್ರು ಕೂತಾರೆ. ಮಿಕ್ಕು ನಡಿ ಮಮ್ಮ, ಹೋಗ್ಬರಂ, ಬುಕ್ಸ್ ಎಲ್ಲ ತೊಗೊಂಬರಂ. ಈಗ ಹೋಗಿ ಒಂದು ಎಲ್ಲ ಬುಕ್ ಎಲ್ಲ ತೊಗೊಂಬರ್ತೀನಿ. ಈಗ ಇಲ್ಲೇ ಕುಂದ್ರಿ ಮನೆಗೆ, ಇಲ್ಲಿ ಇಲ್ಲ. ಈಗ ನೋಡ್ರಿ ನಾನು ಮಿಕ್ಕೋಣ ಹೊಂಟೀವಿ ಸ್ಕೂಲಿಗೆ. ಒಂದು ಮಾರಿ ನೋಡ್ರಿ ಹೆಂಗಾಗ್ಯದಾಗ. ಸ್ಕೂಲ್ ಅಂದ್ರೆ ಮಕ್ಕಳ ಮಾರಿ ಹೆಂಗೆ ಆಗ್ತದ ನೋಡ್ರಿ. ನಾವು ಸಣ್ಣವ್ರು ಇದ್ದಾಗ ನಮಗೂ ಹಿಂಗೆ ಆಗ್ತೈತಿ, ನಿಮಗೂ ಹಂಗೆ ಆಗ್ತೈತೆ ಏನು ಹೇಳಿ. ಸ್ಕೂಲ್ ಅಂದ್ರೆ ಕುತ್ತಿಗೆ ಬರ್ತಿತ್ತು. ಅದ್ರ ಈಗ ಅನಿಸ್ತದ ಹೌದಲ್ಪ, ಚಲೋ ಓದ್ದೇವು ಬರ್ದೇವು ಅಂದ್ರೆ ಒಳ್ಳೆ ವ್ಯಕ್ತಿ ಆಗ್ತೀವತ್ತ. ನಮ್ಮ ಮಕ್ಕಳ್ರಿ ಚಂದ ಓದ್ಲಿ. ಮಿಕ್ಕೋಣ ಸ್ಕೂಲಿಗೆ ಬಂದು ನೋಡ್ರಿ, ಅಲ್ಲಿ ಮೇಡಮ್ ಅವ್ರು ಎಲ್ಲ ಫೈಲ್ಗಳೆಲ್ಲ ಎತ್ತಿಡ್ಲತ್ತಾರ, ನಾವು ಸೈಡಿಗೆ ಕೂತೀವಿ. ಏನು ಹೆಂಗದ ಅಂಜಲಕತ್ತಿ ಜರ ನೋಡಿ ಹೆಂಗೆ ಕೂತಾನ್ರಿ, ಬೆಕ್ಕು ಕೂತಂಗೆ ಕೂತಾನ, ಮನೆ ಹೆಂಗೆ ಚೀರಾಡ್ತಾನ.
ನೋಡಿ ನಾರು ಟೆಸ್ಟ್ ಕೊಟ್ಟಿನಿ ಈಗ. ತಮ್ಮ ಮಮ್ಮಿ ಈಗ ಇದು ತೋರ್ತಾಳ ದಿಯಾ.
ಕುಂಬಳಕಾಯಿ ಕುಂಬಳಕಾಯಿ ತೊಗೊಳತ್ತೀವಿ ನೋಡ್ರಿ.
ಹಾ, ಕುಂಬಳಕಾಯಿ.
ಎಲ್ಲ ಭಾಳ ದೊಡ್ಡ ದೊಡ್ಡ ನೋಡ್ರಿ. ಈಗ ಒಂದು ಸಾಲಿಲಿಂತ ಮನೆಗೆ ಹೋಗ್ಲಕತ್ತೀವಿ. ಅವ್ರ ಮೇಡಮ್ ಎಲ್ಲ ಕ್ಲೀನಿಂಗ್ ಅದು ನಡ್ಸ್ಯಾರಲ್ರಿ. ಚಾವಿ ಎಲ್ಲಿ ಇಟ್ಟಾರೇನೋ ಅಂತ ಅಲ್ಮಾರಿದು ಅಲ್ಮಾರಿ ಚಾವಿನೇ ಸಿಗಲಾಗ್ಯದತ್ತ ಅವ್ರ ಮೇಡಮ. ಏನೋ ಚಾವಿನೇ ಸಿಗಲಾಗ್ಯದತ್ತ ಅವ್ರ ಮೇಡಮಿಗೆ. ಮತ್ತು ವಾಪಸ್ ಹೊಂಟಿ ನೋಡ್ರಿ. ಎಲ್ಲ ಮಂಡೇ ದಿನಾನೇ ಕೊಡ್ತೀನಿ ಅಲ್ಲಕತ್ತಾರೆ, ಯಾವಾಗ ಕೊಡಲಕ್ಕ ಯಾವಾಗ ಬಿಡಲಕ್ಕ. ನಾವು ಸುಮ್ಗಪ್ಪ ಮನೆಗೆ ಹೊಂಟಿವಿ ನೋಡ್ರಿ. ನೋಡಿ ಬರತ್ತನ ಇವ ಡ್ರಾಯಿಂಗ್ ಮಾಡ್ಕೋತ ಕೂತಾನ. ಏನೋ ಒಂದು ಹೇಳೋಗಿದ, ಅದರ ಅವ ಮಾಡಲಿಲ್ಲ.
ಚಲೋ ಮಾಡಿದ್ ಭಾಳ ಚಂದ. ಇನ್ನು ಈಗ ಬರಾಗ ನೋಡ್ರಿ ಗೋಬಿ ಮತ್ತಂದ್ರೆ ಕುಂಬಳಕಾಯಿ, ಕೊತ್ತಂಬರಿ, ಮೆಣ್ಸಿನ್ಕಾಯಿ ಎಲ್ಲ ತೊಗೊಂಬಂದೀನಿ.
कितना बकवास बना यार वो त्रिशूल पागल है, त्रिशूल तेरे ऊपर बनाना था।
ಮತ್ತಂದ್ರೆ ಹಾಲ ಮೊಸರನ್ನು ತೊಗೊಂಬಂದೀನಿ ನೋಡ್ರಿ. ನೋಡ್ರಿ ಅವ ಅಲ್ಲಿ ಕೂತು ಆಚಾರ ಹರ್ಲಿತ್ತಾನ, ಇವ ಕುಲ್ ಕೂತು ಡ್ರಾಯಿಂಗ್ ಮಾಡತ್ತಾನ. ಹೋಗಲ್ಲಿ ಒಳಗೆ ನಿಂತು ಒಂದು ಗ್ಲಾಸ್ ತೊಗೊಂಡು ನಂಗೆ ಗ್ಲಾಸ್ ನೀರು ಹಾಕ್ಕೊಡು. ಅದೇನೋ ಅಂತಾರಲ್ರಿ, ಹಲ್ಲಿ ಹಲ್ಲು ಇದ್ದಾಗ ಕಡ್ಲಿ ಇರಲ್ಲತ್ತ, ಕಡ್ಲಿ ಇದ್ದಾಗ ಹಲ್ಲು ಇರಲ್ಲತ್ತ, ಹಂಗದ ನೋಡ್ರಿ ನಮ್ಮ ಪರಿಸ್ಥಿತಿ ರೀ.
जा भाई सुनाई।
ಚಲೋ ಒಂದು ಲಕ್ಷ ರೂಪಾಯಿ ಈ ತಿಂಗಳು ಬರೀ ಇವ್ರದಿಬ್ರು ಸಾಲಿದು ಅದ್ರದ್ದು ಇದ್ರದ್ದೇ ಬಜೆಟ್ ಹೋಗ್ಯದ ನೋಡ್ರಿ ನಮ್ಮದು. ಮತ್ತು ಈಗ ಇನ್ನ ಈಗ ಇನ್ನ ಎಷ್ಟು ಕೊಡ್ಬೇಕು ಇವ್ರು ಇಬ್ಬರದು ಬರೀ ಸ್ಕೂಲಿಂದ ಇನ್ನೂ ಎಷ್ಟು ಕೊಡ್ಬೇಕಂದ್ರೆ ನಲ್ವತ್ತು ಆರು ಸಾವಿರ ರೂಪಾಯಿ. ರಾತ್ರಿ ಮಾಡಿದ್ವಿ, ಇನ್ನು ನಲ್ವತ್ತಾರು ಸಾವಿರ ರೂಪಾಯಿ. ಈ ಮನಿಗೆ ಏನು ಬಂದು ಬಂದೀವಿ ಒಂದು ಲಕ್ಷ ರೂಪಾಯಿ ಹೆಗ್ರಿ ಮನೆ ರೆಂಟ್ ಅವು ಹತ್ತು ಸಾವಿರ, ಅವು ಅಡ್ವಾನ್ಸ್ ಅವು ಇಪ್ಪತ್ತು ಐದು ಸಾವಿರ ಅಂದ್ರೆ ಡೀಲರಿಗೆ ಕೊಟ್ಟೆ ಅವು ಇಪ್ಪತ್ತೈದು ಐತು. ಪ್ಲಸ್ ನಮ್ಮ ಇವ್ರು ಇಬ್ಬರದು ಸಾಬರ್ದು ಅಡ್ಮಿಷನ್ದು ಮತ್ತು ನಮ್ಮ ಮನೆ ಖರ್ಚ ಗಿರ್ಚ. ಯಾರಿಗೇನು ಹೇಳಿದಾರೆ ಅವು ವಾಪಸ್ಸರೇ ಬರಲ್ಲ ಬಿಡ್ರಿ, ನಮ್ಮ ಮಕ್ಕಳಿಗೆ ನಾವು ಇನ್ವೆಸ್ಟ್ ಮಾಡತ್ತೀವಿ. ಆದ್ರೆ ಭೀ ಒಂದು ಲಿಮಿಟ್ ಇರ್ತದೆ ರೀ ಖರ್ಚ ಮಾಡಕ್ಕೆ ಭೀ, ಹೌದಿಲ್ಲ? ಅದು ಲಿಮಿಟ್ ಭೀ ಕ್ರಾಸ್ ಮಾಡಿಬಿಟ್ಟಿವಿ ನಾವು. ಮತ್ತು ನಿನ್ನ ರಾತ್ರಿ ಮತ್ತೆ ಇನ್ನು ನಲ್ವತ್ತಾರು ಸಾವಿರ ರೂಪಾಯಿ ಮತ್ತೆ ಬಂದದ್ರಿ. ಮತ್ತು ಇನ್ನು ಅವು ಬರೀ ಇವ್ರಿಬ್ರದ್ದು ಬರೀ ಸಾಲಿ ಸಾಲಿದ್ರಿ ಅವು, ಮತ್ತು ಆ ಕಡೆ ಈ ಕಡೆ ಸ್ವಲ್ಪ ಕೊಡವ ಅವು. ಮತ್ತು ಇನ್ನು ರೆಂಟ ಮತ್ತಂದ್ರೆ ಸಂತೋಷದ ಹೋಗೋದು ಬರೋದು ಮತ್ತು ಊಟ ತಿಂಡಿದು ಮತ್ತು ಅವು ಒಂದು ಮೂವತ್ತು ಸಾವಿರ ರೂಪಾಯಿ, ಮತ್ತು ಒಂದು ಲಕ್ಷ ತನಕ ಬಂತು. ತೆಲೀರೆ ಹಿಂಗೆ ಸಿಡ್ಲಿಗತ್ತದ, ಭಯಂಕರ ಸಿಡ್ಲಿಗತ್ತ. ನಾವು ನಿನ್ನೆ ಸಂತೋಷ್ ಅವ್ರ ಸ್ಯಾಲ್ರಿ ಬಂದರೆ ಇಷ್ಟು ಕೊಟ್ಬಿಟ್ರ ಅವರು. ಎಲ್ಲ ಏನೇನು ಮಾಡೋದದ ಮಾಡಂಬಿಕ, ಎಲ್ಲೆಲ್ಲಿ ಕೊಡೋದ ಕೊಡು, ಪಾರ್ಗೋದೆಲ್ಲ ಮಾಡಿ ಅರೇಂಜ್ ಅಂತ ಕೇಸಿನ ನಾ ಯಾಕಲ್ ತಗೋ ಅಂತ ಕೇಸಿನ್ರ ನಾ ಕೂತೀನಿ. ಅದರ ಈ ಚಿಕ್ಕಿರ ಸಾಲಿಗೆ ಹೋಗ್ಬೇಕಂದ್ರೆ ಅವ್ರ ಮೇಡಮ್ ಅವ್ರ ಬುಕ್ಸ್ ಅವೈಲೇಬಲ್ ಇಲ್ಲ, ಮಂಡೆ ದಿನನೇ ಕೊಡ್ತೀವ್ರಿ ಹಂಗೆ ಹಿಂಗೆ ಅಂತ. ಅವ್ರ ಮೇಡಮ್ ಅಂದ್ರೆ ಮಿಕ್ಕು ಸ್ಕೂಲಿಗೆ ಹೋಗಿವಿ ಅಲ್ಲ ಅಂತಂದ್ರೆ ಅವ್ರ ಮೇಡಮ್ಗೆ ಎಂತ ಕ್ಲೀನಿಂಗ್ ಅದು ನಡ್ಸ್ಯಾರ, ಚಾವಿನೇ ಸಿಗಲಾಗ್ಯದಂತ ಅವ್ರ ಮೇಡಮಿಗೆ. ತಲೆ ಖರಾಬ್ ಆಗ್ಲಕತ್ತದ ನನಗೆ ಇಲ್ಲಿ. ಸುಮ್ಮಿಗೆ ತೊಗೊಂಡಿದಂದ್ರೆ ಸುಮ್ ಕವರ್ ಪಿವರ್ ಎಲ್ಲ ಹಾಕಿ ಮಾಡ್ರಿ, ಸುಮ್ ಶಿಸ್ತನ ಹತ್ರ ಇಟ್ಟು ಬಿಡ್ತೀವಿ. ಮತ್ತು ಮಂಡೇ ದಿನ ಅಂದ್ರೆ ಸಂತೋಷ್ ಅವ್ರು ಮತ್ತು ಆಫೀಸ್ಗೆ ಹೋದ್ರಂದ್ರೆ ಮತ್ತು ಅವ್ರ ಮನ್ಯಾಗ ಇರಂಗಿಲ್ಲ, ಎಲ್ಲ ಭಾಳ ಮತ್ತು ಪ್ರೆಷರ್ ಪ್ರೆಷರ್ ಬೀಳ್ತದೆ. ಇಬ್ಬರು ಇದ್ದೇವಂದ್ರೆ ಬಡ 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 ಮಾಡ್ಕೋಕೆ ಬರ್ತದೆ ನಮ್ಗೆ ಇಬ್ಬರಿಗೆ. ಇವು ತಂದಿದ್ದಂದ್ರೆ ಸಂಜೆಗೆಲ್ಲ ಅರ್ಧ ಮಾಡ್ಕೊತಿದ್ವಿ, ನಾಳೆ ಒಂದಿಷ್ಟು ಅವ್ರಿಗೆ ಬಟ್ಟೆ ಗಿಟ್ಟಿ ಎಲ್ಲ ಕೊಡ್ಸ್ಕೊಂಬರಕ್ಕೆ ಆಫೀಸ್ ಆತಿತ್ತು. ನೋಡಮ್ ಏನೇನು ಆಗ್ತದೆ ಏನೇನಿಲ್ಲ. ಈಗ ಫಸ್ಟ್ ಅಡುಗೆ ಅದು ಮಾಡ್ತೀನಿ.
ಅದಕ್ಕೆ ಮಮ್ಮಿ ಕುಂಬಳಕಾಯಿ ಕಟ್ ಮಾಡತ್ತಾಳ.
ಹ್ಞೂ ಈಗ ಬಡ ಬಡ ಈಗ ಅಡುಗೆ ಮಾಡ್ಕೊತೀನಿ ರೀ. ಕುಂಬಳಕಾಯಿ ಪಲ್ಯ ಮಾಡ್ಕೊಳತ್ತೀನಿ. ಕುಂಬಳಕಾಯಿ ಚಂದ ಕೊಯ್ಕೊಂಡು ಎರಡು ನೀರಾಗ ತೊಳ್ಕೊಂಡು ಮತ್ತೆ ಇನ್ನು ತೆಗೆದಿಟ್ಟೀನಿ. ಮತ್ತಂದ್ರೆ ಟಮಾಟೆ ತೊಗೊಂಡಿನಿ, ಕೊತ್ತಂಬರಿ ತೊಗೊಂಡಿನಿ, ಮೆಣ್ಸಿನ್ಕಾಯಿ ತೊಗೊಂಡಿನಿ ರೀ. ಅಂದ್ರೆ ಘಿಯಾ ಚನೆ ಮಾಡ್ಲಕತ್ತೀನಿ. ಕಡೆ ಡೆಲ್ಲಿ ಸೈಡ್ ಮಾಡ್ತಾರೆ ಘಿಯಾ ಚನೆ ಅಂತಾರೆ. ಕುಂಬಳಕಾಯಿ ಚನ್ ಬ್ಯಾಳಿ ಹಾಕಿ ಕಡ್ಲಿ ಬ್ಯಾಳಿ ಹಾಕಿ ಮಾಡ್ತಾರೆ, ಘಿಯಾ ಚನೆ ಅಂತಾರೆ. ಸೊ ಈಗ ಬ್ಯಾಳಿನೂ ತೊಗೊಂಡಿನಿ ನೋಡ್ರಿ, ಕಡ್ಲಿ ಬ್ಯಾಳಿ ತೊಗೊಂಡಿನಿ. ಮತ್ತು ಅಂದ್ರೆ ಜೀರಿಗೆ ತೊಗೊಂಡಿನಿ ಪಾಣೆ ಹೊಡ್ಲಿಕ್ಕೆ, ಉಪ್ಪು ಮತ್ತು ಅರಿಶಿಣ, ಕಾ ಉಪ್ಪು, ಖಾರದ ಪುಡಿ ಮತ್ತಂದ್ರೆ ಮಸಾಲೆ ಖಾರ ತೊಗೊಂಡಿನಿ ರೀ. ಎಲ್ಲ ಬೆಳ್ಳುಳ್ಳಿ ಪೇಸ್ಟ್ನು ತೊಗೊಂಡಿನಿ. ಈಗ ಆಲ್ರೆಡಿ ಎಣ್ಣೆ ಹಾಕೊಂಡಿನಿ. ಇದ್ರಾಗ ಈಗ ನಾ ಏನು ಹಾಕ್ತೀನಿ ಅಂದ್ರೆ ಇದು ಜೀರಿಗೆ ಹಾಕೊಂಡ್ಬಿಡ್ತೀನಿ ನೋಡ್ರಿ.
ತೇಜ್ ಪತ್ತ ಖಲಾಸಾಗ ಇತ್ತಂದ್ರೆ ಅದು ಭೀ ನಾ ಹಾಯ್ಕೋತಿದ್ದೆ. ಈಗ ಡೈರೆಕ್ಟ್ ಏನು ಮಾಡ್ತೇನೆ, ಟಮಾಟರ ಮತ್ತು ಮೆಣ್ಸಿನ್ಕಾಯಿ ಹಾಕೊಂಡು ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಹಾಯ್ಕೋತ. ಈಗ ನೋಡಿ ನಾ ಟಮಾಟೆ ಹಾಕೊಂಡಿನಿ ರೀ, ಮತ್ತು ಮೆಣ್ಸಿನ್ಕಾಯಿ ಹಾಕೊಂಡಿನಿ, ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಹಾಕೊಂಡಿನಿ. ಇದಕ್ಕೆ ಚಂದ ಫ್ರೈ ಮಾಡ್ಕೊತೀನಿ. ಈಗ ನೋಡ್ರಿ ನಾ ಏನು ಹಾಕ್ಲತ್ತೀನಿ ಅಂದ್ರೆ ಇವಿಷ್ಟು ಏನು ಮಸಾಲೆಗಳು ಅವಲ್ರಿ, ಇದ್ರಾಗ ಇವು ಹಾಯ್ಕೊಲಕತ್ತೀನಿ ನೋಡ್ರಿ. ಇವು ಜರ ಫ್ರೈ ಅಲ್ರಿ. ಈಗ ನೋಡ್ರಿ ಇದು ಈ ಮಸಾಲೆ ಇಷ್ಟು ಎಣ್ಣೆ ಬಿಡ್ಲಕ್ಕೆ ಸ್ಟಾರ್ಟ್ ಆಗ್ಯದಲ್ಲ ಸೈಡಿನ ಅಂತ. ಇದ್ರಾಗ ಈಗ ನಾ ಏನು ಹಾಕ್ಲತ್ತೀನಿ ಅಂದ್ರೆ ಕುಂಬಳಕಾಯಿ ಮತ್ತಂದ್ರೆ ಬ್ಯಾಳಿ ಅದಲ್ರಿ, ಇವೆರಡು ಹಾಕೊಂಡ್ಬಿಡ್ತೀನಿ ನೋಡ್ರಿ. ಈಗ ಚಂದ ತಿರ್ಗಿಸ್ಕೊತೀನಿ ಇದಕ್ಕೆ. ಈಗ ನೋಡ್ರಿ ನಾನು ಕೊತ್ತಂಬರಿನೂ ಕೊಯ್ದು ಹಾಕೊಂಡಿನಿ, ಇಷ್ಟು ಚಂದ ತಿರ್ಗಿಸ್ಕೊಂಡಿನಿ. ಇದಕ್ಕೆ ಈಗ ಏನು ಮಾಡ್ತೀನಿ ಅಂದ್ರೆ ಸ್ವಲ್ಪ ನೀರು ಹಾಕೊಂಡು ಕೆಸಿ ಅಂದ್ರೆ ಈಗ ಒಂದು ಅರ್ಧ ಚರಿಗೆ ಹಂಗೆ ನೀರು ಹಾಕೊಂಡು ಇದಕ್ಕೊಂದು ಐದಾರು ಸೀಟಿ ಮಾಡ್ಕೊತೀನಿ ನೋಡ್ರಿ. ಯಾಕಂದ್ರೆ ಚಂದನತ್ತ ಬ್ಯಾಳಿನೂ ಕುದಿಬೇಕಲ್ರಿ, ಮಸ್ತನತ್ತ ಕಾಣಿಸ್ಲತ್ತದ. ಭಾಳ ದಿನದ ಆಗ್ಬೇಕು ಮಾಡ್ಲತ್ತೀನಿ, chiku miku ಭಾಳ ದಿನ ಆಗ್ಬೇಕು ಹೇಳಕತ್ತೀರಿ ಮಾಡಿ ಮಮ್ಮಿ ಅಂತ, ಅದಕ್ಕೆ ಮಾಡಕತ್ತೀನಿ ನೋಡ್ರಿ ನಾ ಇದು. ಈಗ ಪಲ್ಯಕ್ಕೂ ಇಟ್ಬಿಟ್ಟಿನಿ, ಘೀ ಚೆನೆ ಮಾಡ್ಲಕತ್ತೀನಿ. ಮತ್ತಂದ್ರೆ ಸಾರದ ಅನ್ನ ಅದ, ಅವನು ಎರಡು ಗರಂ ಮಾಡ್ಕೋಬೇಕು. ಅಲ್ಲಿ ಚಪಾತಿಗೆ ಏನೋ ಹಿಟ್ಟದ, ಅದಕ್ಕೆ ಚಪಾತಿ ಲಟ್ಸ್ಕೊಂಡ್ಬಿಡ್ತೀನಿ. ಈಗ ಅನ್ಕ ಏನು ಮಾಡ್ತೀನಿ ಅಂದ್ರೆ ಇದು ಐದಾರು ಸೀಟಿ ಆಗತ್ತೆ ಏನು ಮಾಡ್ತೀನಿ, ಬಡ ಬಡ ಈಗ ಒಂದಿವ್ಸ ಬಟ್ಟೆ ಹೋಗಿಸು ಬಟ್ಟೆ ಒಕ್ಕೊಂಡ್ಬಿಡ್ತೀನಿ ರೀ. ಈಗ ನಾ
ನೋಡಿ ಫ್ರೆಂಡ್ಸ್, ಮಮ್ಮಿಗೆ ಬಟ್ಟಿ ಒಗ್ಲಿತ್ತಾಳ.
ಈಗ ಬಟ್ಟೆ ಒಗೆ ಕಾರ್ಯಕ್ರಮ ನಡೆದ ನೋಡ್ರಿ. ಆ ಕಡೆ ಪಲ್ಯಕ್ಕೆ ಇಟ್ಟೀನಿ, ಆ ಕಡೆ ಪಲ್ಯ ಆಲಕತ್ತದ. ಈಗ ಬಡ ಬಡ ಬಟ್ಟೆ ಒಕ್ಕೋತೀನಿ ನೋಡ್ರಿ. ನಂದೀಗ ಇಷ್ಟು ಬಟ್ಟೆ ಒಕ್ಕೋದಾಯ್ತು. ಪಲ್ಯನೂ ಅವಾಗೆ ಬಂದ್ ಮಾಡ್ದೆ, ನಾಲ್ಕೈದು ಸೀಟಿ ಆಗ್ಬಿಟ್ಟಿತ್ತು. ಈಗ ಬಡ ಬಡ ಯೂಸ್ ಈಗ ಬಟ್ಟೆ ಹಾಕೋತೀನಿ ರೀ. ಮಷಿನ್ದಾಗ ಬಟ್ಟೆ ಇಟ್ಟು ಚಪಾತಿ ಲಟ್ಸ್ಕೋತೀನಿ, ಒಣಗತ್ತನ ಅವೇ ಒಣಗಿಸ್ಬರ್ತೀನಿ ಹೋಗಿ.
ಹ್ಮ್ ನೋಡಿ ಅದಕ್ಕೆ ಮಮ್ಮಿ ಬಾಣ ಬಾಣ ತೊಳ್ಲಿಕತ್ತಾಳ.
ಹ್ಞೂ ಬಟ್ಟೆನೂ ಒಣಗ್ಸಕ್ಕಿಟ್ಟಿನಿ. ಇವು ಅಂದ್ರೇನು ಪಿಕ್ಕ ಅಂತಂತೀವಲ್ರಿ, ಹಂಗಂತ ಕೇಸಿ ಅಂದ್ರೆ ಇವಕ್ಕೆ ಮಾಡ್ತೀನಿ, ಬರೀ ನೀರಾಗ ತೊಳೆದು ಇಡ್ಲಕತ್ತೀನಿ. ತಿಕ್ಕವೇನಿಲ್ಲ. ಅಲ್ಲಿ ನೋಡ್ರಿ ಈಗ ಬಟ್ಟೆ ಒಣಗ್ಸಕ್ಕೆ ಇಟ್ಬಿಟ್ಟಿನಿ. ಬಟ್ಟೆ ಎಲ್ಲ ಫ್ರೈ ಆಗ್ಲಕತ್ತ. ಏ ಬಿಡು ಇರ್ಲಕ್ಕ.
ನೋಡಿ ಫ್ರೆಂಡ್ಸ್, ಮಮ್ಮಿ ಚಪಾತಿ ಮಾಡ್ಲತ್ತಾಳ.
ಹ್ಮ್ ಚಪಾತಿ ನಡ್ಸೀನಿ ನೋಡ್ರಿ ನಾ ಈಗ ಬಿಸಿ ಬಿಸಿ ಚಪಾತಿ ನಡ್ಸೀನಿ. ಆ ಕಡೆ ಬಟ್ಟೆನೂ ಒಣಗ್ಲಕತ್ತಾವ, ಈ ಕಡೆ ಬಿಸಿ ಬಿಸಿ ಚಪಾತಿನೂ ನಡ್ದದ. ಈ ಚಪಾತಿ ಮಾಡಿ ಬಡ ಬಡ ಹೋಗಿ ಬಟ್ಟೆ ಹಾಕಿ ಊಟ ಮಾಡಿ ಶಿಸ್ತು ಕುಂತು ಬಿಡ್ತೀನಿ ನೋಡ್ರಿ. ಸಾಕಾಯ್ತು ನನಗೆ ಚಂತನ.
ಹ್ಮ್ ನೋಡಿ ಫ್ರೆಂಡ್ಸ್, ಅಲ್ಲಿ ಮಮ್ಮಿ ಬರ್ಲದಾಳ. ಭಾಳ ಅವ ಬಟ್ಟಿ, ಆ ಭಾಳವಲ್ಲ
ಬಡ ಬಡ ಬಟ್ಟೆ ಹಾಕ್ಬಿಡ್ತೀನಿ. ಅಪ್ಪ ಕಮ್ಕ ಫುಲ್ ಬ್ಯಾನಿ ಅಲ್ಲತ್ತದ ಮಷೀನಾಗ. ನೀವು ಕೇಳತ್ತಿದ್ರಿ ಭಾಳ ಜನ ಮಷೀನ್ದಾಗ ಯಾಕೆ ಬಟ್ಟೆ ಹಾಕಲಾಗ್ಯದಂತ. ಮಷೀನ್ಯಾಗ ಹಾಕ್ತೀನಿ ರೀ, ಆದ್ರೆ ಬಕ್ಕುಳಷ್ಟು ಬಟ್ಟೆ ಇರ್ತಾವಲ್ರಿ, ಯಾವಾಗ ಹಾಕ್ತೀನಿ. ಅದೇ ಬೇರೆ ಬಿಲ್ ಒಂದ್ ಜರ ಜಾಸ್ತಿ ಹೊಂಟದ. ಈಗ ಎಷ್ಟೊತ್ತನ ಎಷ್ಟು ದಿನ ಆತದ ಅಷ್ಟ್ ದಿನ ಕೈ ಓಡ್ಸಮ್ರಿ, ಆದ್ರೆ ಒಣಗ್ಸಕ್ ಮಾತ್ರ ಮಷೀನ್ ಯೂಸ್ ಮಾಡಕತ್ತೀನಿ. ಏ ಬಿಡು
ಮ್ಯಾಲೆ ಇಡ್ಲಿತ್ತೀನಿ.
ದಮ್ ಬತ್ ನನಗೆ ಫುಲ್ ಸಾಕಾಯ್ತು.
ಎಲ್ಲರೂ ಏನಾಗಳೇನೆ ಬಟ್ಟೆ ಒಣಗ್ಸಾರ ನೋಡ್ರಿ ಇಲ್ಲಿ ಎಲ್ಲೋರಾರ. ಇಲ್ಲಿ ನಾವಿದ್ದೆ ಇಲ್ಲ ಮಮ್ಮಿ.
ಈಗ ಘಿಯಾ ಚನೆ ಮಾಡೀನಿ ಅಂದ್ರೆ ಕುಂಬಳಕಾಯಿ ಬ್ಯಾಳಿ ಹಾಕಿ ಮಾಡ್ಕೊಂಡಿನಿ. ಮತ್ತಂದ್ರೆ ಈಗ ಚಪಾತಿ ಮಾಡ್ಕೊಂಡಿನಿ, ಸಾರು ಗರಂ ಮಾಡ್ಕೊಂಡಿನಿ, ಇನ್ನ ರೈಸ್ ಅದ, ಮತ್ತಂದ್ರೆ ಇನ್ನ ಎರಡು ಜೋಳದ ರೊಟ್ಟಿ ಅವ. ಯಾರಿಗೆ ಏನು ಬೇಕು ಅವ್ರು ಉಣ್ಬೋದು ನೋಡ್ರಿ. ಇವ್ರ ಪಾರುಗಳು ಹೇಳತ್ತೀನಿ <laughs> ನಿಮ್ಗಲ್ರಿ. ಮಸ್ತನತ್ತೀಗ ಪಲ್ಯ ರೆಡಿ ಆಗ್ಯದ. ಈಗ ಎಲ್ಲರೂ ಕಲ್ತು ಊಟ ಮಾಡ್ತೀನಿ ನೋಡಿ, ಬರ್ರಿ ಊಟ ಮಾಡ. ಕೆ ಜಿ ಎಫ್ ಪಿಕ್ಚರ್ ನಡ್ಲಿತ್ತದ ನಮ್ಮ ಮನ್ಯಾಗ ರೀ. ಹಿಂಗೆ ಅಣದವ್ರದೀಗ ಊಟನೂ ನಡ್ದದ ನೋಡ್ರಿ. ಈಗ ಹೆಂಗಾಗ್ಯದ ಮಿಕ್ಕು ಪಲ್ಯ? ಸೂಪರ. ಹೆಂಗಾಗ್ಯದ ಚಿಕ್ಕಣ? ಸೂಪರ. ನಾಳೆ ಊಟ ಮಾಡಿ ಮೂರು ಜನ.
ಫ್ರೆಂಡ್ಸ್, ಈಗ ಮಮ್ಮಿ ಬಟ್ಟೆ ತಗ್ಲಿತ್ತಾಳ. ಇನ್ನಾಗಡೆ ಜಸ್ಟ್ ಹಾಕ್ಯಳು ಊಟ ಮಾಡಕ್ಕಿಂತ ಮೊದಲು ಈಗ.
ಇವಾಗ ಜಸ್ಟ್ ಹಾಕಿದ.
ಅದ ಊಟ ಮಾಡಕ್ಕಿಂತ ಮೊದಲು.
ಚಲೋ ಒಂದು ಗಂಟೆ ಐತ್ರಿ, ಗಡಗಡ ಹುಡುಗರು ಅಲ್ಲಕತ್ತದ ನೋಡ್ರಿ ಮತ್ತೆ.
ಹ್ಮ್ ಮ್ಯಾಲ ಆಲತ್ತಿ ನೋಡ್ರಿ ಮಾಡ.
ತೆಗೆದು ಬಿಡ್ತೀನಿ.
ಎಲ್ಲಿದ್ದಿ? ಇಲ್ಲಿ.
ಈಗ ನೋಡ್ರಿ, ಈಗ ಅಣದವರು ನಾ ಸ್ವಲ್ಪ ಹೊತ್ತ ರೆಸ್ಟ್ ಮಾಡ್ತೀವಿ, ಸ್ವಲ್ಪ ಹೊತ್ತು ಮಕ್ಕೋತೀವಿ. ಮಳಿ ಬರಂಗ ಆಗ್ಯದ. ಈಗ ಇನ್ನ ಟೈಮ್ ಎಷ್ಟೀಗ? ಎರಡೂವರೆ ಮೂರು ಆಗ್ಲಕತ್ತದ. ಇವ ಇಲ್ಲನ, ಈ ಸಬ್ಬಿಲ್ಲನ, ಇವ ಇಲ್ಲನ. ಪಾಪು ಊಟದು ಮಾಡಿ ಕಟ್ಟಿಗೆ ಬಡ್ಸ್ಕೊಂಡ್ ಬರ್ತೀನಿ, ತಿರ್ಗಾಡ ಬರ್ತೀರಕ್ಕ ಹೊರಗತ್ ಹೋಗ್ಯದ. ಬಾಗಲ್ ಬರೇ ಮುಂದೆ ಮಾಡ್ಗಿಸ ಈಗ ಮೂರು ಮಂದಿ ಆರಾಮ್ ಶಿಸ್ತನತೆ ಮಕ್ಕೋತೀವಿ. ಒಂದು ತಾಸು ನಾಲ್ಕರ ತನಕ ಮಕ್ಕೊಮೇನ್. ಹಾಂ, ಆರಾಮ್ಸೆ ಮಕ್ಕೋತೀವಿ ಒಂದು ಸ್ವಲ್ಪ ಹೊತ್ತು.
साढ़े पाँच चल जाएंगे मम्मा.
ಹ್ಞೂ, ಮತ್ತು ಐದುವರೆಗೆ ಅದ ಟ್ಯೂಷನ್. ಸರಿ ಮುಕ್ಕೋತ ಸರಿ, ಒಂದ್ ಸ್ವಲ್ಪ ಹೊತ್ತು ಮಕ್ಕೋತೀವಿ ರೀ. ಏ ಸರಿ. ಚಿಕ್ಕ ಮಿಕ್ಕು ರೆಡಿ ಆಲತ್ತಾರ, ಟ್ಯೂಷನ್ ಟೈಮ್ ಆಲತ್ತದ ಎಬ್ಸಿನವ್ರಿಬ್ರಿಗೆ. ನನಗರ ಟೊಂಕ ಸಟ್ಟು ಸಟ್ಟು ಹೊಡ್ಲಿಕತ್ತದ. ಥಂಡಿ ಒಂದು ಮಕ್ಕಳು ಆಗ್ಬಿಟ್ಟದಿದ್ದು ಕೂಲರ್ದು. ಎಲ್ಲರೂ ಮನ್ಕೊಂಡ್ಬಿಟ್ಟಿದ್ರಿ. ಈಗ ಎದ್ದು ಮಳಿ ಅಂದ್ರೆ ಮಳಿ ಬಂದದ, ರಪ್ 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 ಮಳಿ ಬಂದದ ನೋಡ್ರಿ. ಈಗ ಏನು ಮಳಿ ಇಲ್ಲ ಅಲ್ಲಿ ನೋಡ್ರಿ, ಎಲ್ಲ ಬಂದಾಗ್ಯದ.
मैं जब उठा था ना तो पूरा पानी पानी हो गया था नीचे.
ಹ್ಞೂ ನಾನು ಬೆನ್ನು ಅಂದ್ರೆ ಬೆನ್ನು ಬ್ಯಾನಿ ಆತ್ತಲ್ಲ. ಅವು ಏನತ್ತಿಸಿ ಅವು ಇಂಜೆಕ್ಷನ್ ಹಚ್ತಾರಲ್ರಿ ಇವ್ರು ಸಿಸರಿಂಗ್ ಆಗಾಗ್ರಿ, ಅವು ಬೆನ್ನಾಗ ಹಚ್ಚಿವ್ರಿ. ನಾನು ಇನ್ನೂ ಬ್ಯಾನಿ ಆತಾವ ನೋಡ್ರಿ. ಎಲ್ಲ ಭಾಳ ಒಡ ಸೊಡ ಡೆಲಿವರಿ ಆಗ್ಯದ ನಂದು. ತಣ್ಣೀರು ಕುಡಿಯೋದು, ತಣ್ಣಗನ್ ತಿನ್ನೋದು, ಮಾಡೋದು ಎಲ್ಲ ಮಾಡೀನಲ್ರಿ. ಈಗ ಭೋಗಸಕತ್ತೀನಿ ರೀ ಎಲ್ಲ ಜನ. ಮಾಡಿದ್ರು ಮಾರೇ ಅಂತ ನಂಬಲ್ಲಿ ಗಾದಿ ಮಾತದ ಹೋದಿರಿ. ಮುಂಜಾನೆ ತಲೆ ಬ್ಯಾನಿ ಆಲತ್ತಿತ್ತು, ಈಗ ಅಂದ್ರೆ ಬೆನ್ನು ಬ್ಯಾನಿ ಆಲತ್ತದ. ಸುಮ್ಮ ಮಕ್ಕೊಂಡೀನಿ ನೋಡ್ರಿ. ಅವ್ರ ಅಣ್ಣದವ್ರು ಈಗ ರೆಡಿ ಆಲತ್ತಾರ ನೋಡ್ರಿ ಇಬ್ರು. ನೋಡ್ರಿ ಹೆಂಗೆ ಮಾಡ್ಲತ್ತಾರ ನೋಡ್ರಿ.
पेपर वेट बना लिया मम्मी ने. कहाँ रखूं नीचे?
ಅಲ್ಲೇ ಒಳಗೆ ತೆಳಗಿಡು, ಅಲ್ಲ ಆ ಬಾಟಲ್ ಬಲ್ಲಿಡು, ಅದ್ರೊಳಗೆ ಬೇಡ.
अंडे के बस.
ಹ್ಞೂ, ಇಟ್ಬಿಡು. ಈಗ ಬುಕ್ಸ್ ಹೈಕೊಲತ್ತ ನೋಡ್ರಿ. ಈಗ ಇಬ್ರು ಟ್ಯೂಷನ್ಗೆ ಹೊಂಟಾರ ನೋಡ್ರಿ ಅಂತ. ಏಯ್ ಸಾವ್ಕಾಸ ಚಾವ್ ಮಾಡಬೇಡ್ರಿ. ಈಗ ಒಂದ್ ಕಡೆ ನಿಂತು ಹೋರ್ ನೋಡಿ, ಏನು ಹೇಳ್ತೀನಿ ಕೇಳ್ಸತ್ತದೇನು? ಬಾಯ್ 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 chiku miku.
Bye bye.
याद रखना क्या। अरे मजे मजे।
ಕಲ್ छुट्टी. ಬಾಯ್ ಮಮ್ಮ.
Bye bye, tata, see you later.
ಹ್ಞೂ, ಒಂದು ಸೈಡ್ ನಿಂತು ಹೋಗ್ರಿ, ಒಂದು ಸೈಡ್ ನಿಂತು ಹೋಗ್ರಂದ.
हाँ।
ಆಯ್ತು ನೋಡ್ರಿ, ಅಣ್ಣದವ್ರಿಗೆ ಹೋದ್ರು ಟ್ಯೂಷನ್ಗೆ. ಅಣ್ಣನೂ ಸ್ನಾನ ಮುಗಿಸ್ಕೊಂಡು, ನನ್ನ ಪಾಪನೂ ಸ್ನಾನ ಮುಗಿಸ್ಕೊಂಡು, ಅವನು ಕಟ್ಟಿಂಗ್ ಎಲ್ಲ ಮಾಡಿಸ್ಕೊಂಬಂದರು. ಸುಮ್ಮ ಕುಂತು ಬಿಡ್ತೀನಿ ರೀ. ಮನೇಲೆ ಫೋನ್ ಬಂದದ, ಫೋನ್ ಹಚ್ತೀನಿ ಈಗ ಒಂದು ಜರ. ಸಂತೋಷಕ್ಕೂ ಫೋನ್ ಹಚ್ತೀನಿ. ಈಗ ಮಾವಿನಕಾಯಿ ತಿಲ್ಲತ್ತೀವಿ ನಾನು ಪಾಪಣ್ಣ ಇಬ್ಬರು. ಅವ ಎಡ್ಡು ನಾ ಎಡ್ ಕಲ್ತಿಸಿ ಆರಾಮ್ಸೆ ಕೂತ್ ಮಾವಿನಕಾಯಿ ತಿಲ್ಲತ್ತೀವಿ. ಮೌಸಮ್ ಒಂದು ಭಾಳ ಅಂದ್ರೆ ಭಾಳ ಖರಾಬ್ ಅಲತ್ತ, ಮಳೆ ಬರ್ಲತ್ತದ ಹೊಲತ್ತ ಬರ್ಲತ್ತದ ಹೊಲಕತ್ತ. ಬಟ್ಟೆ ಇಷ್ಟು ತನಕ ಒಳಗೆ ಹಾಕೀನಿ, ರಪ್ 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 ಮಳೆ ಒಂದು ತಾಸು ಬಂತು, ಈಗ ಮತ್ತೆ ಹೋಗ್ಬಿಟ್ಟದ. ಮತ್ತೆ ಮಾಡ ಮಾಡಾಗ್ಯದ, ಮತ್ತೇನು ಹೊರಗೆ ಹೋಗಿ ಹಾಕ್ಲೆ ಅಂತ ಬಿಟ್ಟೀನಿ. ಆರಾಮ್ಸೆ ಫೋನ್ಯಾಗ ಮಾತಾಡ್ಕೋತ ಕೂತದೆ. ಈಗ ಒಂದು ಸ್ವಲ್ಪ ಮಾವಿನ ಹಣ್ಣು ತಿಂದು ಒಂದಿವ್ಸ ಭಾಂಡೆ ಅವ, ಭಾಂಡೆ ತಿಕ್ಕಿ ಮತ್ತೀಗ ಸಂಜೆದ ಅಡುಗೆ ಅದೆಲ್ಲ ಪ್ರಿಪೇರ್ ಮಾಡ್ಕೋಬೇಕು ನೋಡಿ. ಅಣ್ಣದವ್ರು ಹೋಗ್ಯಾರ ಟ್ಯೂಷನ್ಗೆ. ಈಗ ಸಂತೋಷ್ ಅವ್ರು ಭೀ ಜಲ್ದಿ ಬರ್ತೀನಿ ಅಂದ್ರೆ ಇನ್ನೂ ಯಾವಾಗ ಬರ್ತಾರೋ ಏನು ಮಾಡ್ತಾರೋ ಗೊತ್ತಿಲ್ಲ. ಹ್ಞೂ, ಹೇಳು ಹೇಳು ಹೇಳು, ಕೇಳತ್ತೀನಿ ಹೇಳು.
ಇಲ್ಲ, ನಾ ಏಳು ಗಂಟೆ ಏನೋ ಕೆಲಸ ಮಾಡತ್ತೀವಿ.
ಇನ್ನೂ ಅಲ್ಲ ಆಫೀಸ್ನಾಗೆ ಏನ ನೋಡು. ಇವತ್ತು ಲಾಸ್ಟ್ ಡೇ ಅಲ್ಲ,
ಬಾರ್ಸ್ ಒಂದು ಹತ್ತು ಬಂದು.
ಈ ತಿಂಗಳದ ಲಾಸ್ಟ್ ಡೇ.
ಬಾರ್ಸ್ ಬಾರ್ಸ್ ಕೈ.
ಅದೇ ಯಾರ್ದು? ನಿಂದು ನಂದು? Wow, very good. ನಿನಗ ನನಗ
ಸಂತ.
ನನಗ ನನಗ
ಮ ನನಗ
ಯಾರು ನೀವು?
ಫೋನ್ ಕಟ್ ಮಾಡಿ ಹೇಳ್ತೀನ ಯಾರ ಕೇಸಿನ.
ಅಯ್ಯೋ ಅಯ್ಯೋ, ಬನ್ನಿ.
ನನಗ ಅಯ್ಯೋ ಅಣ್ಣ, ಅದು ಹಾಡ ಕಾಪಿ ರೈಟ್ ಬರ್ತಿದ್ರ. ಯವ್ವೋ ಹೋಯ್ತಪ್ಪ ಇಟ್ಟೋ ತನ್ನದೆಲ್ಲ
ಕಟ್ ಮಾಡಕತ್ತ.
ಬರಲ್ಲ. ಮತ್ತು ನಾ ವಯಸ್ಸು ಓವರ್ ಮಾಡ್ಬೇಕಾಗ್ತದ ಇದ್ರಾಗ.
ಆ
ಯಾರಿಗಂದ? ನಿನಗ ನನಗಂದ?
ನಿನಗೆ.
ಯಾಕಡೆ ಕೈ
ಆ
ಈಗ ಹಿಂಗತ್ತೀಗ ನಿನಗೆ ಅತ್ತಾನ ಹಿಂಗತ್ತಾನ ಹಿಂಗೆ ಹಿಂಗೆ ಎದಿ ತಟ್ಟು ಹೇಳಿದ್ರೆ ನಂಗೆ ಹೆಂಗೆ ಗೊತ್ತಾಗಬೇಕು?
ನಿನ್ ಸಲಿಂದ ನೀನು
ಇಟ್ಕೋ
ಎಲ್ಲಿ?
ಅವೆಲ್ಲ ಬಿಡು. ನೀನ ಎಷ್ಟೊತ್ತನ ಮನೆಗೆ ಬರ್ಲಕ್ಕ ಅದು ಯಾರು ಆಲ್ರೆಡಿ ಏಳು ಅಲಕ್ ಹೊಂಟ ಟೈಮ್. ಅವ್ರ ಆಫೀಸ್ ಕ್ಯಾಂಟೀನ್ ಅಂತ ನೋಡ್ರಾಗ. ನೀ ಕೂಡ ಚಾ ಎಲ್ಲದ ಅವ್ರು ಕೂಡ ಚಾ ತೋರಿಸ್ತಾನ.
ಚಾಯ್ ಮಷೀನ್ ಅದ, ನನ್ನ ಫೇವ್ರೇಟ್.
ಎಂದ್ ಕುಡ್ದು ಹೆಸರಾಗೇನು
ಇದು ಕಾಫಿ, ಇದು ಶುಗರ್.
ನಾವು ನೋಡೇ ಇಲ್ಲ, ನೀ ತೋರಿಸಿದ್ರೆ ಗೊತ್ತಾಲತ್ತ ನಮ್ಗೆ.
ಇದಾಗೆಲ್ಲ ಮಾಲಿ ಇಡ್ಬೋದು ಮಸ್ತ್.
ನೀನು ನಿನ್ನ ಒಯ್ದಿದ ಮೀನ ಅದ್ರಾಗೆ ಇಟ್ಟಿದ್ದೇನು ಫ್ರಿಜ್ನಾಗೆ?
ಈಗ
ಚಂದೇ ಅದ ಅಥವಾ ಮನೆ ಇದ್ದಂಗೆ ಅದ ನಿಮ್ದು ಆಫೀಸ್ ಕ್ಯಾಂಟೀನ್.
ಹ್ಮ್
ಮ ನೀನು ಊಟ ಒಯ್ದು ಇಡ್ಬೇಕಲ್ಲ ಅದ್ರಾಗೆ ಫ್ರಿಜ್ನಾಗ, ಉಳ್ಳಾಗ ಬರ್ತದ ಮಧ್ಯಾಹ್ನಕ್ಕೆ.
ಏನು
ಊಟ ಒಯ್ದು ಅದ್ರಾಗೆ ಇಡ್ಬೇಕಿಲ್ಲ ಫ್ರಿಜ್ನಾಗ.
ಇನ್ನೊಂದ್ಸರಿ ಹೇಳು,
ನೀನು ಊಟ ಒಯ್ದು ಇಡ್ಬೋದಲ್ಲ ಫ್ರಿಜ್ನಾಗ ಅಂದೆ.
ಇನ್ನೊಂದ್ಸರಿ ಹೇಳು, ಅದೇ ಇನ್ನೊಂದ್ಸರಿ ಹೇಳು.
ನೋಡಿ, ನಾ ಬಡ ಬಡ ಈಗ ಚಪಾತಿಗೆ ಈಗ ಚಂದನತೆಗೆ ಹಿಟ್ಟು ನಾದ್ಕೋತೀನಿ. ಮತ್ತಂದ್ರೆ ಇನ್ನೊಂದು ದಿವ್ಸ ಯೂಸ್ ಭಾಂಡೆ ಅವ, ಇವ್ಸ್ ಭಾಂಡೆ ತೊಳ್ಕೊತೀನಿ. ಪಾಪುಗೆ ಹೇಳಿನಿ ಈಗ chiku miku ಕರ್ಕೊಂಬರ್ತಾನೆ, ಟೈಮ್ ಆಗ್ಲತ್ತದ ಈಗ ಅವ್ರದ್ದು ಭೀ. ಬಡ ಬಡ ಬರ ಬರ ಕಸ ಗುಡಿಸ್ಕೋತೀನಿ. ಈಗ ಏನು ಆಲತ್ತದೇನೋ ನೋಡ್ರಿ. ಈಗ ಬಡ ಬಡ ಇವಿಷ್ಟು ಚಪಾತಿ ಹಿಟ್ಟು ನಾದ್ಕೋತೀನಿ, ಇವಿಷ್ಟು ಭಾಂಡೆ ತಿಕ್ಕೋತೀನಿ, ಕಸ ಗುಡಿಸ್ಕೋತೀನಿ, ಫ್ರೆಶ್ ಅಪ್ ಆಗ್ತೀನಿ. ಅಲ್ಲಿ ತನಕ ಅಣ್ಣದವ್ರು ಭೀ ಬಂದು ಬಿಡ್ತಾರೆ ನೋಡ್ರಿ. ನೋಡ್ರಿ ಈಗ ಬಡ ಬಡ ಇವಿಸು ಭಾಂಡೆ ತಿಳ್ಕೊತೀನಿ. ಭಾಂಡೆ ತೊಳ್ಕೊಂಡು ಕೇಸಿ ಎಲ್ಲ ಕಟ್ಟಿ ಸಾಫ್ ಮಾಡ್ಕೊಂಡು ಫ್ರೆಶ್ ಆಗ್ತೀನಿ. ಅಟ್ಟಟಿಗೆ ಅಣ್ಣದವ್ರು ಬರ್ತಾರೆ, ಆಮ್ಯಾಗ ಉಳ್ಕಿದ ಕೆಲಸ ಮಾಡ್ಕೊತೀನಿ ನೋಡ್ರಿ. ಈಗ ನೋಡ್ರಿ ನಾನು ಮಸ್ತ್ ಈಗ ಫ್ರೆಶ್ ಅಪ್ ಆಗಿ ನಿಸು ಭಾಂಡೆ ಗಿಂಡೆ ಎಲ್ಲ ತೊಳ್ಕೊಂಡ್ಬಿಟ್ಟೆ, ಎಲ್ಲ ಚಪಾತಿ ಹಿಟ್ಟನ್ನು ನಾದ್ಕೊಂಡಿನಿ. ಇಷ್ಟು ಚಂದ ಈಗ ಕಸ ಪಿಸ ಎಲ್ಲ ಆಗಿಬಿಟ್ಟದ. ಈಗ ಅಣ್ಣದವ್ರು ಏನೋ ಟ್ಯೂಷನ್ಲೇ ಬರ್ಲಕತ್ತಾರ. ಈಗ ನಾ ಅಂದ್ರೆ ಸ್ವಲ್ಪ ಏನಾರೇ ಅಡುಗೆ ಅದು ಮಾಡ್ಕೋಬೇಕಲ್ರಿ. ಈಗ ನೋಡ್ತೀನಿ, ಸಂತೋಷಕ್ಕೆ ಫೋನ್ ಮಾಡ್ಕೊತೀನಿ, ಏನು ಮಾಡಬೇಕು ಏನು ಬಿಡ್ಬೇಕು. ಅವ್ನಿಗೆ ಬಾಯ್ ಹತ್ತಿದ್ರೆ ಮಟನ್ ಚಿಕನ್ ಅಂತನ್ರಿ, ಅದನ್ನು ಒಂದು ಟೆನ್ಷನ್. ಅವ್ನಿಗೆ ಫೋನ್ ಮಾಡೋದು ಒಂದು ದೊಡ್ಡ ಟೆನ್ಷನ್ ಆಗಿಬಿಟ್ಟದ ನೋಡ್ರಿ ನನಗಂತೂ. ನೋಡ್ತೀನಿ ಈಗ ಏನಾರೇ ಮಾಡ್ಕೋತೀನಿ ಈಗ ಬಡ ಬಡ ಕೆಲಸ. ನಾ ಈಗ ಏನು ಮಾಡಿ ನೋಡ್ರಿ, ಅಲ್ಲಿ ಬಟ್ಟೆ ಸು ತೊಗೊಂಬಂದಿದ್ದಲ್ರಿ, ಈಗ ಇಲ್ಲಿ ತಂದು ಕೇಸಿಂದ್ರ ಹಾಕಿ ನೋಡಿ. ನಾ ಏನತ್ತೀನಿ ಸುಮ್ಮ ಇಲ್ಲಿ ನಿಂತ ಅಲ್ಲಿ ತನ ಒಂದು ಡೋರಿನೇ ಕಟ್ಟಿಬಿಡ್ಲೇನಲ್ಲತ್ತೀನಿ. ಸುಮ್ಮ ಮಳಿ ಪಿಳಿ ಬಂದ್ರೆ ಸುಮ್ಮ ಬಟ್ಟೆ ಒಳಗ್ದಿದ್ದೆಲ್ಲ ಇಲ್ಲೇ ಹಾಕ್ಬಿಡ್ಬೇಕಂತಲ್ಲತ್ತೀನಿ ಒಳಗೆ. ನೋಡಮ್ ಮನೆಗೆ ಈಗ ಆಲ್ರೆಡಿ ಎಲ್ಲ ಚಂದ ಒರೆಸಿದಲ್ರಿ, ಕಸ ಗುಡ್ಸಿ ಚಂದ ಮನೆಗೆ ಒರೆಸಿರ್ತೀನಲ್ರಿ, ಅದಕ್ಕೆ ಇದ್ರಾಗೆ ಹಾಕ್ಬಿಟ್ಟಿನಿ ನಾ. ಈಗ ಒಣಗಲ್ಲಿ ಹಾಕಿ ನಾಳೆ ಮುಂಜಾನೆ ಮತ್ತೆ ಬಿಸಿಲು ಬಿದ್ದಾಗ ಹೊರಗೆ ಹಾಕ್ಬಿಡ್ತೀನಿ ಅವಕ್ಕೆ. ನಾ ಚಪಾತಿ ಮಾಡೋ ಸಲುವಾಗಿ ಹಿಟ್ಟನ್ನು ತೊಗೊಂಬಂದೀನಿ, ಮತ್ತಂದ್ರೆ ಒಣ ಹಿಟ್ಟನ್ನು ಎಣ್ಣೆನೂ ಇಲ್ಲೇ ತೊಗೊಂಬಂದೀನಿ. ಯಾಕಂದ್ರೆ ಅಲ್ಲಿ ಬೈ ಕಿಚನ್ಯಾಗ ಭಾಳ ಧಗಾಸಕತ್ತದ, ಅದಕ್ಕೋಸ್ಕರ ಈ ಕಡೆ ತೊಗೊಂಬಂದೀನಿ ನೋಡ್ರಿ ಎಲ್ಲ. ನಾ ಈಗ ಅಲ್ಲಿ ನೋಡ್ರಿ ನಮ್ಮ ಅಣ್ಣದವ್ರು ಈಗ ಕೆಲಸ ಮಾಡಕತ್ತಾರ ನೋಡಿ. ಬಂದರು, ಆಟ ಆಡಿದ್ರು, ಒಂದು ಎರಡು ಎರಡು ಮೂರು ಮೂರು ಮಾವಿನ ಹಣ್ಣು ತಿಂದರು ಇಬ್ಬರು. ಮತ್ತು ಫೋನ್ ಹಿಡ್ಕೊಂಡು ಜರ ನೋಡ್ಕೋತ ಕಾರ್ಟೂನ್ ನೋಡಿದ್ರು. ಈಗ ಇಬ್ರು ಕಲ್ತ್ ಕೇಸಿಂದ್ರ ಕೆಲಸ ಮಾಡಕತ್ತಾರ ನೋಡ್ರಿ. ಏಮಮ್ಮ ಇಬ್ರು ಏನು ಮಾಡಕತ್ತೀರಿ?
ನಾವ್ ನಾವಿಬ್ರು ಮಲ್ಟಿಪ್ಲೈ ಮಾಡ್ತೀವಿ.
ಮಲ್ಟಿಪ್ಲಿಕೇಶನ್ ನಾ ಮೂವತ್ತು, ಇವ ಇಪ್ಪತ್ತು.
ಹ್ಞೂ ಹ್ಞೂ ಹೌದು.
ಇಪ್ಪತ್ತೇನು ಹತ್ತು.
ನಂದು ಇಪ್ಪತ್ತದ, ಇವಂದು ಮೂವತ್ತವ. ಅಂದ್ರೆ ಇವು ಮಲ್ಟಿಪ್ಲೈ ಕ್ವಶನ್ಸ್ ಅವಲ್ಲ.
फिर एयर पोल्यूशन पे पंद्रह लाइन.
ಹ್ಞೂ
और मेरे मैं विद्यालय पे.
ಫುಲ್ ಕಾಂಪಿಟೇಷನ್ ನಡದದ್ರಿ ಅವ್ರು ಇಬ್ಬರದು ರೀ.
ಇಲ್ಲಿ ನೋಡ್ರಿ ಗೈಸ್, ನಮ್ ನಮ್ ಟ್ಯೂಷನ್ ಮ್ಯಾಮ್ ಅಂದಿಳು ನನಗ ಇಪ್ಪತ್ತ ಮಲ್ಟಿಪ್ಲೈ ಕ್ವಶನ್.
ಆದ್ರೆ ಇನ್ನೊಂದು ಮಾತು ಕಿಲ್ ಕೇಳ್ರಿ, ಇಬ್ರು ಧ್ಯಾನ ಕೊಟ್ಟು ಅಣ್ಣ ತಮ್ಮದಾಗ ಯಾವಾಗ ಭೀ ಕಾಂಪಿಟೇಷನ್ ಇರಲ್ಲ, ಇಬ್ರು ಸಮಾನತೆವಾಗಿ ಓದಬೇಕು.
ए ना कॉम्पिटिशन यार ಅಂದಿಲ್ಲ ಮಮ್ಮಿ, ಅಂದಿಲ್ಲ.
ಏನು ಹೇಳ್ತೀನಿ, ನನ್ನ ಮಾ ಜಾಸ್ತಿ ನಿಂದು ಜಾಸ್ತಿ, ನಿಂದು ಕಮ್ಮಿ ನಂದು ಕಮ್ಮಿ ಅನ್ಬಾರ್ದು, ಓಕೆನಾ? ಏನು ಹೇಳ್ತೀನಿ? ಸರಿ ಇಬ್ರು ಬಡ ಬಡ ನೀವು ಕೆಲಸ ಮಾಡ್ರಿ, ಈಗ ಪಪ್ಪ ಬರ್ತಾರೆ, ಓಕೆನಾ? ಆ ಸರಿ, ಗಪ್ ಬರ್ರಿ, ಗಪ್ಪಾಗಿ ಬರ್ರಿ.
ಹಾ.
ಅವರಿಬ್ರು ಮಾಡಲಿ ಅನ್ಕನ ಈಗ ಬಡ ಬಡ ಪೇಡ ಮಾಡ್ಕೋತ. ಸೇಮ್ ಆ್ಯಸ್ it is ಪಾಪಣ್ಣ ಹೊರಗೆ ಹೋಗ್ಯಾನ ತಿರ್ಗಾಡ್ಕೋತ, ಸಂತೋಷ್ ಅವ್ರು ಹೊಂಟಾರಂತ. ಇಷ್ಟು ಈಗ ಬಡ ಬಡ ಪೇಡ ಮಾಡ್ಕೋತೀನಿ. ಏ ಇವು ಚಪಾತಿ ಲಟಾಸಿ ಮತ್ತು ಅನ್ನಕ್ಕೆ ಇಟ್ಬಿಡ್ತೀನಿ ರೀ. ಪಲ್ಯ ಏನು ಮಾಡಲಿ, ಇನ್ನು ಬೆಳಗ್ಗೆ ಅದ, ಇನ್ನೂ ಒಂದು ಸ್ವಲ್ಪ ಪಲ್ಯ ಉಳ್ದ ನೋಡ್ತೀನಿ, ಏನಾರೇ ಮಾಡ್ತೀನಿ.
ಸೊ ಇಲ್ಲಿ ನೋಡ್ರಿ ಗಾಯ್ಸ್, ಈಗ ಮಮ್ಮಿ ಇಲ್ಲಿ ಬಿಸಿ ಬಿಸಿ ಚಪಾತಿ ಮಾಡ್ಲತ್ತಾಳ.
ಚಪಾತಿ ಈಗ ನಾನು ನಡ್ಸಿ ನೋಡ್ರಿ, ಈಗ ಬಿಸಿ ಬಿಸಿ ಈಗ ಚಪಾತಿ ನಡ್ಸೀನಿ. ಬರ್ರಿ ಎಲ್ಲರೂ ಊಟಕ್ಕೆ.
ಪಲ್ಯನಿಲ್ಲ.
ಪಲ್ಯ ನೋಡ್ಬೇಕು, ಏನಾರೇ ಪಲ್ಯ ಮಾಡಬೇಕು. ಇನ್ನ ಬೆಳಗ್ಗೆ ದಿನ ಸ್ವಲ್ಪ ಕುಂಬಳಕಾಯಿ ಪಲ್ಯ ಏನಾದ ರೀ, ಒಂದು ಸ್ವಲ್ಪ ರೈಸ್ ಮಾಡ್ಬೇಕಲ್ಲತ್ತೀನಿ. ಮತ್ತೆ ನೋಡ್ತೀನಿ ರೀ, ಏನಾರೇ ಮಾಡ್ತೀನಿ.
ನೋಡಿ ಫ್ರೆಂಡ್ಸ್, ಮಮ್ಮಿ ಚಪಾತಿ ಮಾಡ್ಕೆ ಅನ್ನಕ್ಕೆ ಇಟ್ಟಾಳ ಅಲ್ಲಿ. ಈಗ ಮಮ್ಮಿ ಬಾಂಡೆ ತೊಳಿತಾಳ.
ಬಲ್ಗಿಣಿಗಿ ಮತ್ತಂದ್ರೆ ಇದು ತಗಡ ಇವೆಲ್ಲ ತೊಳ್ಕೊಬೇಕಲ್ರಿ. ಹಂಗೆ ಹಾತೋ ಹಾತ್ ತೊಳೆದು ಬಿಡ್ತೀನಿ ಮತ್ತೆ ಸುಮ್ಮ. ಆಮ್ಯಾಗಂದ್ರೆ ಬುಕ್ಕುಳು ನನಗೆ ಪ್ರೆಷರ್ ಬೀಳ್ತದೆ, ನಾನೇ ಮಾಡ್ಬೇಕು. ಬಿಡ್ಸೋರೆ ಯಾರು ಇಲ್ಲಲ್ರಿ ನನಗೆ. ಹಂಗೆ ಕೆಸಿನೇ ನಾನೇ ಮಾಡ್ಕೊಲತ್ತೀನಿ ಬಡ ಬಡ. ಜರ ನೀರು ಜಾನ್ಲಿ ಇದು.
ಹ್ಮ್ ನೋಡ್ರಿ ಗೈಸ್, ಈಗ ಮಮ್ಮಿ ಅನ್ನ ಇಟ್ಟಾಳ. ಈಗ ಮಮ್ಮಿ ಮಾನ್ಕೆ ಶಿಕಣಿ ಮಾಡ್ಲತ್ತಾಳ.
ಹ್ಞೂ ಮತ್ತೇನು ಮಾಡ್ಲಿರಿ, ಏನು ಹೊಳಿಲಿಲ್ಲ. ಭಾಳ ದಿನ ಆಯ್ತು ಮಾನ್ಕೆ ಶಿಕರಣಿ ತಿನ್ಲಾರ್ದು, ಅದಕ್ಕೆ ಮಾನ್ಕೆ ಶಿಕರಣಿ ಮಾಡಕತ್ತೀನಿ.
ನಮ್ಮ ಮಾನಿಗ ಶಿಕಣಿ ಇದ್ರಾಗ ತಿಲ್ಲತೀನಿ.
ಹ್ಞೂ ನೀನು ಎರಡು ಕಿಲೋ ಮಾನ್ಕೆ ತೊಗೊಂಡು ಖಲ್ಲಾಸ್.
ಮಮ್ಮ
ಇವು ಐದು ಈಗ ಮಾನ್ಕೆ ಶಿಕರಣಿ ಮಾಡತ್ತೀನಿ.
ಯಾರು ಮಾಡ್ರ ಮಮ್ಮಿ ಖಲಾಶ್? ಹ್ಮ್
ಹ್ಞೂ ತಿನ್ನು ಯಪ್ಪ ತಿನ್ನು, ಹಿಂಗೆ ಅನ್ಬಾರ್ದು ಹಂಗೆ.
ಒಳ್ಳೆ.
ಏ ಇನ್ನೇನು ಬೈತ ತಿನ್ನೋ ತರ್ಸ್.
ಏಯ್ ಹಂಗೆ ಮಾಡ್ಬಾರ್ದು, ಏಯ್ ಚಿಕ್ಕು ಹಂಗೆ ಮಾಡ್ಬಾರ್ದು.
ಏ ಒಳ್ಳೆ ಕಲ್ತೇವು. ಈಗ ಮನ್ಕೆ ಶಿಕಣಿ ಆಳ್ತಾಳ.
ನೋಡ್ರಿ ಈಗ ಇಷ್ಟು ಅಡುಗೆ ಎಲ್ಲ ರೆಡಿ ಮಾಡ್ಕೊಂಡ್ಬಿಟ್ಟಿನಿ. ಮಾನ್ಕೆ ಶಿಕರಣಿ ಮಾಡೀನಿ, ಚಪಾತಿ ಮಾಡೀನಿ, ರೈಸ್ ಮಾಡೀನಿ, ಮತ್ತಂದ್ರೆ ಘಿಯಾ ಚನಕ್ಕಿ ದಾಲ್ ಮಾಡ್ಕೊಂಡ್ಬಿಟ್ಟಿನಿ, ಎಲ್ಲ ಮಾಡಿಬಿಟ್ಟಿನಿ ನೋಡ್ರಿ. ಈಗ ವಾಪಸ್ ಸ್ನಾನ ಮಾಡಿದ್ರಿ. ಇಷ್ಟು ಧಗ್ ಧಗ ಅಲ್ಲತ್ತಿದ್ ಮೌಸಮ್ ಚಂದದ ಧಗಸಲ್ ಏನಂತ ತಿಳ್ಕೊಂಡು ಪೂರಾ ತಪ್ಪ ತಪ್ಪಾದ್ರಿ ನಾನು ಪಸಿನ ನಿಂತ. ಅದಕ್ಕೆ ನಾಂದ ಬ್ಯಾಡೆ ಬ್ಯಾಡ ಅಂತ ಕೆಸಿನ ಸಿಸ್ತನತ್ತ ಮೈ ತಕ್ಕೊಂಬಿಟ್ಟ. ಈಗ ಎಲ್ಲ ಅಡಿಗೆದು ಎಲ್ಲ ರೆಡಿ ಆಗ್ಯದ. ಈಗ ಸಂತೋಷ ಪಾಪು ಇಬ್ರು ಹೊಂಟಾರಂತ. ಯಾವಾಗ ಯಾವಾಗ ಬರಲಕ್ಕ ಯಾವಾಗ ಯಾವಾಗ ಬಿಡಲಕ್ಕ ನಾರೇ ಅಡುಗೆ ಮಾಡ್ಕೊಂಡು ಕೂತೀನಿ. ಸೊ ಹಿಂಗದ ನೋಡ್ರಿ ಪ್ರೊಸೀಜರ್. ನೋಡ್ರಿ ಅವ್ರ ಪಪ್ಪ ಬಂದ್ರೆ ಈಗ ಇಬ್ರು ಹ್ಯಾಂಗ್ ಜೊತೆ ಆಡಕತ್ತಾರ ನೋಡ್ರಿ. ಅವ್ರ ಪಪ್ಪಾಗ ಇಬ್ರು ಕಲ್ತಿ ಕೇಸಿನ ಹ್ಯಾಂಗ್ ಹಂಗೆ ಜೊತೆ ಆಡೋದು. ಗೇಟ್ ತೆಗೆ ಟಬ್ನ ನೋಡೋದಿತ್ರಿ, ಪೂರಾ ಜಗಳ ಅನ್ ಜಗಳ ಇಬ್ಬರದು. ಅದು ತೋರ್ಸಿಲ್ಲ ನಾ, ಇರ್ಲಾಕ್ ಬಿಡು ಅದ್ ಕೇಸಿನ. ಎಲ್ಲಿ ನೋಡ್ರಿ ಈಗ ಇಬ್ರು ಏನು ಮಾಡತ್ತಾರ ನೋಡ್ರಿ. ಈಗ ಶಿಸ್ತು ಇಲ್ಲತ್ತಾರ ಇವ್ರು ನೋಡ್ರಿ. ಈಗ ಸ್ನಾನ ಮಾಡಿ ಈಗ ಕೂತಾರ ಹ್ಯಾಂಗ ನೋಡು. ಏನು ಅನ್ಬೇಕು, ನಿದ್ದೆ ಕಣ್ಣಾಗ ಏನು ಪಾರ ನಿದ್ದೆ ಆಗಿಲ್ಲ ಏನು ಅನ್ಬೇಕು. ಆ ಇವ್ರು ನೋಡ್ರಿ ಈಗ ಇಬ್ರು ಈಗ ಇಲ್ಲೆಲ್ಲ ಊಟ ಇಟ್ಕೊಂಡು ಕೂತೀನಿ, ಬರ್ರಿ ಊಟ ಮಾಡಂತಂದ್ರೆ ನೋಡ್ರಿ ಏನು ಮಾಡ್ಕತ್ತಾರ. ಈಗ ಈಗ ಏನು ಊಟ ಮಾಡ್ತೀರಿ ಮಾಡಲ್ಲ ನಂಗೆ ಅದು ಹೇಳಿ, ನಂಗೆ ಆಗೋ ಮಾಡಕ್ ಹೋಗ್ಬೇಡ್ರಿ ನೀವು.
ನೋಡಿ.
ನಾಟಕ ನಡ್ಸ್ಯಾರೇನೋ ನೋಡ್ರಿ. ಈಗ ನಾನು ಮಾನ್ಕೆ ಶಿಕಣಿ ಮಾಡೀನಿ, ಮತ್ತಂದ್ರೆ ರೈಸ್ ಮಾಡೀನಿ, ಚಪಾತಿ ಮಾಡ್ಕೊಂಡಿನಿ, ಮತ್ತು ಘಿಯಾ ಚೆನ್ನೆದು ಇನ್ನೂ ಸ್ವಲ್ಪ ಪಲ್ಯ ಅದ. ಆ್ಯಸ್ it is ಕುಂಬಳಕಾಯಿ ಮತ್ತು ಚ ಕಡ್ಲಿ ಬೇಳೆ ಪಲ್ಯ ಆ್ಯಸ್ it is.
ಗೇಷನ್ ಅಂದ್ರೆ Kannada
ಅದೇ ಹಿಂಡಿ ಉಪ್ಪಿನಕಾಯಿ ಎಲ್ಲ ಊಟಕ್ಕದ ನೋಡ್ರಿ. ಬರ್ರಿ ಎಲ್ಲರೂ ಕಲ್ತು ಊಟ ಮಾಡಾಮಿ. ಅದು ಬಿಡು, ಇವತ್ತು ನೀ ಲೇಟ್ ಆಕದ ಅದು ಹೇಳು ನನಗೆ. ಕಣ್ ಕಿಸದ್ ಹೇಳು, ಕಣ್ ಕಿಸದ್ ಹೇಳು ನೋಡಮ್. ಹಾಂ,
ಕೆಲಸ ಇತ್ತು ಮತ್ತೆ ಮಾಡಿ.
ಇನ್ನ ಈಗ ಬಂದನ್ರಿ, ಸ್ನಾನ ಮಾಡ್ಯಾನ ಕುಂತಾನ ನೋಡ್ರಿ.
ಯವ್ವ, ಏನು ಮಾಡ್ತೀರವ್ವ? ಎಲ್ಲರದು ಯೋಗ ಇದ್ದಪ್ಪ, ನಮ್ಮ ಯೋಗ ಇಲ್ಲಲ್ಲ. ನಾವು ದುಡಿದ್ರೆ ಸಿಗ್ತಾವ.
बोझ आपके ऊपर ये सबका सबका बोझ आप पे, हम दोनों पे है।
ಹಾಂ ಹಾಂ.
ಹೋದಿ ದುಡ್ಲಿಕ್ ಹೋತಿ
मतलब मतलब हम तीनों पे हम बहुत मेहनत से
ಇಲ್ಲ, ಮಾಡಿ ಮಾಡ್ಕೋತೀನಿ.
हम्म।
हम सोते हैं, खाते हैं, उठते हैं, वॉशरूम जाते हैं।
ನೋಡ್ರಿ ನೋಡ್ರಿ ಅವ್ರ ನಾಟಕ ನೋಡ್ರಗ.
है ना पापा?
ಏಯ್ ಸಾಕ್ ಸಾಕ್ ಊಟ ಮಾಡ್ರಿ.
चल भाई, हट हट
ನೋಡಗ ನೋಡುವ ಯಾವ ಸ್ಟೈಲ್ ನೋಡಗ, ನೋಡ್ಲತ್ತಿ ಪಾಪು ಅವ್ರ ಸ್ಟೈಲ್ ನೋಡಗ.
हट जा, बहुत मारूंगा।
ಕ್ಲಾಸ್.
ಹಳೆ ನೆನಪುಗಳನ್ನು ಮತ್ತು ಹೊಸ ನೆನಪುಗಳಾಗಿ ಸೇರ್ಪಡೆ ಮಾಡ್ತಾ ಇದ್ದಾರೆ ಪಾಪು, ಸಂತೋಷ್, ಚಿಕ್ಕು ಮಿಕ್ಕು. ಫುಲ್ ಏನು ಚಿಂಚೋಳಿದಾಗ ಆಗಿದ ಕಾಂಡಗಳು ಮಾಡಂತ
मैं काम
ಸುಳ್ಳು
ಕತಿಗಳು ಎಲ್ಲ ಹೇಳಕತ್ತಾರ ಸಂತೋಷ.
ನಾ ಆಯ್ತು.
ಅಗರ್ಸೆ ಸಂತೋಷನ ಫ್ರೆಂಡ್ ಚಿಂಚೋಳಿದವ್ರು ಯಾರ್ಯಾರು ಇದ್ದೀರಿ ನೋಡ್ರಿ ಕಮೆಂಟ್ನಾಗ ಹೇಳ್ರಿ ನನಗೆ.
ಇನ್ನೊಂದು ಎಕ್ಸ್ಟ್ರಾ, ಇನ್ನೊಂದು ಎಕ್ಸ್ಟ್ರಾ.
ಅಗರ್ಸೆ ಯಾರೇ ವಿಡಿಯೋ ನೋಡ್ತೀರಂದ್ರೆ
अबे दिखाएगा।
ಏನೇಂದ್ರ
ಹೇಳಿ ಹೇಳು.
अबे ठीक है।
ನೋಡ್ರಿ ಗೈಸ್, ಈಗ ನಮ್ಮ ಊಟ ಆಯ್ತು. ಈಗ ಮಮ್ಮಿ ಭಾಂಡ ತಿಕ್ಲತ್ತಾಳ.
ಹ್ಞೂ ಈಗ ಬಡ ಬಡ ಈಗ ಸ್ವಲ್ಪ ಭಾಂಡ ತೊಳ್ಕೊಂಡ್ಬಿಡ್ತೀನಿ ರೀ. ಮುಂಜಾನೆ ಆದ್ರೂ ಹೆಂಗೆ ತಿಕ್ಕಬೇಕೆ, ಈಗ ಎಲ್ಲ ತಿಕ್ಕಿ ತೊಳೆದಂದ್ರೆ ಮತ್ತು ಮುಂಜಾನೆ ಏನು ಪ್ರಾಬ್ಲಮ್ ಆಗಂಗಿಲ್ಲ ನನಗೆ. ನೋಡ್ರಿ ಈಗ ನಮ್ದೆಲ್ಲ ಊಟ ಅದು ಎಲ್ಲ ಆಯಿತು, ಆರಾಮ್ಸೆ ಶಿಸ್ತನ್ನ ಎಲ್ಲರೂ ಕೂತು ಮಾತಾಡ್ಲಕತ್ತಿದ್ವಿ. ಕೆಲವೊಂದು ಹಳೆ ನೆನಪುಗಳು ಅಂತಾರಲ್ಲ, ಅವೆಲ್ಲ ನೆನೆಸ್ಕೊಂಡು ಮಾಡಿಕೊಂಡು. ಸೊ ಈಗ ಎಲ್ಲರಿಗೆ ತೆಳಗೆ ಹೋಗ್ಬಿಟ್ರೆ ತಿರ್ಗಾಡ್ಕೋತ ಮಾತಾಡ್ಕೋತ ಚಿಕ್ಕೊಂಡೊಬ್ಬ ಕಿಲ್ಲ ನಾನು ಕಸ ಗುಡಿಸ್ತೀನಿ ಬಿಡು ಮಮ್ಮಿ ಅಂತ ಕೆಸ ಗುಡಿಸ್ಕೊಲಕತ್ತಾನ. ಸೊ ಹಿಂಗದ ನೋಡಿ ಇವತ್ತಿನ ವಿಡಿಯೋ. ಎಲ್ಲರಿಗೂ ಸಹ ಇಷ್ಟ ಆಯ್ತು ಅಂದ್ರೆ ಎಲ್ಲರೂ ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡ್ರಿ. ಇದೇ ರೀತಿ ನಿಮ್ಮ ಪ್ರೀತಿ ಅಭಿಮಾನ ವಿಶ್ವಾಸ Ambika Santosh kutumba ಕ್ಕೆ ಕೊಡ್ರಿ ಅಂತ ಹೇಳ್ಕೊತ, ಹೆಣ್ಮಕ್ಳಿಗೆ ಮರ್ಯಾದೆ ಕೊಡ್ರಿ, ತಂದೆ ತಾಯಿಗೆ ಮರ್ಯಾದೆ ಕೊಡ್ರಿ, ನನ್ನವರು ತನ್ನೋರು ಅನ್ಕೊಂಡು ಬದಕ್ ಬಳಮ್. ಯಾಕಂದ್ರೆ ನಾಲ್ಕು ದಿನ ಜೀವನ ಅದ ನೋಡ್ರಿ, ಸತ್ತ ಏನೂ ಒಯ್ಯೋದಿಲ್ಲ, ಹೌದಿಲ್ಲ? ಸೊ ಹಿಂಗದ ನೋಡ್ರಿ. ಎಲ್ಲರಿಗೂ ಶುಭರಾತ್ರಿ, ಎಲ್ಲರಿಗೂ ಬಾಯ್ ಬಾಯ್, ಎಲ್ಲರಿಗೂ ಗುಡ್ ನೈಟ್, ಎಲ್ಲರಿಗೂ ದೇವ್ರು ಒಳ್ಳೇದು ಮಾಡಲಿ.